ಕವಿತೆ ಒಳ ಹೊನಲು. ರಚನೆಕಾರರು ಎಸ್ ಪಿ ಮಹಾದೇವ ಹೇರಂಬ, ಗ್ರಂಥ ಪಾಲಕರು, M E S college, Malleshwara, Bengaluru. ವಾಚನಕಾರರು doctor Maheshwari G B, ಸಹಾಯಕ ಪ್ರಾಧ್ಯಾಪಕರು, ಶೇಷಾದ್ರಿಪುರಂ ಕಾಲೇಜು, ಬೆಂಗಳೂರು. ಒಳ ಹೊನಲು ಕವಿತೆ ಹೀಗಿದೆ. ಕ್ಷಮಿಸಿ, ನಾನೀಗ ನಿಮ್ಮೆಲ್ಲ ಮಾತುಗಳಿಗೆ ಉತ್ತರಿಸುವ ಅನಿವಾರ್ಯತೆ ಇದೆಯೆಂದೇನೂ ಅನಿಸುವುದಿಲ್ಲ. ಇನ್ನೂ ಅರ್ಥವಾಗದ ಅದೆಷ್ಟೋ ನಗ್ನ ಸತ್ಯಗಳ ಹಾದಿಯ ಅರಸುತ್ತಿದ್ದೇನೆ. ಹಿಂದೆ ಮಾತನಾಡಿ ಮುಂದೆ ಹಲ್ಲು ಕಿರಿಯುವ ಸೋಗಲಾಡಿತನಗಳೇ ನಿಮಗೆ ಆಹ್ಲಾದಕರವೆನಿಸಿದರೆ ಆನಂದಿಸಿಕೊಳ್ಳಿ. ನನ್ನೀ ಅಂತರಂಗದ ಅಧ್ಯಯನವು ಸ್ಪಷ್ಟತೆಯ ಬೇರುಗಳಾಗಿ ಆಳವಾಗಿ ಹರಡಿ ನಿಂತು ಅಲ್ಲಿಂದ ಒಂದೊಂದೂ ಸಮತೆಯ ಸವಿಯ ಸಾರಲು ಜೀವ ಚೈತನ್ಯಕ್ಕೆ ಬೆಳಕು ಚೆಲ್ಲಿವೆ. ನಾನೀಗ ನಿಮ್ಮ ಕೋಪದ್ವೇಷಗಳನ್ನು ಬದುಕಾಗಿಸಿಕೊಳ್ಳುವುದಿಲ್ಲ, ಎದೆಗಪ್ಪುವ ಪ್ರೇಮಕ್ಕೆ ಅನುವಾಗಿದ್ದೇನೆ. ಬುಸುಗುಡುವ ಪ್ರತಿ ಹೆಜ್ಜೆಯಲ್ಲೂ ಸಣ್ಣತನವ ಮರೆಮಾಚಿ ಮಂದಹಾಸವನ್ನೇ ಕಮರಿಸುವ ಹುಸಿನಗು ಬೀರುವುದೇ ನಿಮ್ಮ ಜಗದ ನಿಯಮವಾಗಿದ್ದರೆ ಅದನ್ನೇ ಅಲಂಕರಿಸಿಕೊಳ್ಳಿ. ಮುಂದಿದ್ದವರ ಹಿಂದಿಕ್ಕಿ ಹಿಂದಿದ್ದವರ ಮುಂದೆ ನೂಕುವುದನ್ನೇ ಗೆಲುವೆನಿಸಿದರೆ ಸಂಭ್ರಮಿಸಿಕೊಳ್ಳಿ. ಮೂಡದ ಮೌಲ್ಯಗಳ ಗುರುತು ಅವಲೋಕನದ ಹಟ್ಟಿಯಲ್ಲಿ ಹುದುಗಿದ್ದವು. ಕಂಡವರ ಮಕ್ಕಳ ಹಳ್ಳಕ್ಕೆ ಇಳಿಸಿ ಆಳ ನೋಡುವ ಅನಾರ್ಯ ಕುಟಿಲ ಕೋವಿದರೆ ಒಲವನ್ನೇ ಉಸಿರಾಡುವ ಕಾರುಣ್ಯದ ಪಿಸುಮಾತುಗಳು ಖಂಡಿತ ಕೇಳಿಸಿರಲಾರವು.